ರಫೀಕ್, ಏನು ಗೊತ್ತಾ, ಒಳ್ಳೆ ಸರ್ವಿಸ್ ಕೊಡ್ರಿ, ರೈತರಿಗೆ ಅನುಕೂಲ ಆಗಲಿ.
ಏ ಅವರೆಲ್ಲ ಚೆಕ್ ಮಾಡ್ಕೊಂಡು ಹೋಗ್ಲಿ ಸರ್, ಅದಕ್ಕೇನಿದೆ, ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ಲಿ ಅವರು, ಹಂಗೆ ಬೇಡಪ್ಪ ಹೋಗೋದು.
ಹಾಂ, ಅದಕ್ಕೆ ಒಳ್ಳೆ ಸರ್ವಿಸ್ ಕೊಡ್ರಿ. ಬಂಧುಗಳೇ, ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಏನಿಲ್ಲ ಅಂದರೂ ಹಸು ಹೆಚ್ಚು ಕಡಿಮೆ ಒಂದು ಹತ್ತು ಹನ್ನೆರಡು ಹಸುಗಳು ಎಚ್ ಎಫ್ ಅಲ್ಲಿ ಒಂದು ಗಿರ್ಲ್ಯಾಂಡು ಬ್ರೀಡ್, ಎಚ್ ಎಫ್ ಗಿರ್ಗೆ ಕ್ರಾಸ್ ಆಗಿರ್ತಕ್ಕಂಥ ಒಂದು ಬ್ರೀಡ್ ಇದೆ. ಎಲ್ಲ ಹಸುಗಳು ಸೇಲಿಗಿರ್ತಕ್ಕಂಥದ್ದು ಸ್ಥಳ ಇಷ್ಟೇ, ತೆಲಗಿ ಗ್ರಾಮ, ವಿಜಯನಗರ ಜಿಲ್ಲೆ, ಹರಪನಹಳ್ಳಿ ತಾಲೂಕು. ತುಂಬ ಸಮೀಪವಾಗಿ ದಾವಣಗೆರೆಗೂ ಇದೆ, ಹರಿಹರಕ್ಕೂ ಇದೆ. ನೀವು ಎಲ್ಲಿಂದೇ ಬರಲಿ, ದೂರವಾಣಿ ಮೂಲಕ ಸಂಪರ್ಕಿಸಿ ನೇರ ಭೇಟಿ ಮಾಡಿ ಬಂದು ಪರಿಶೀಲಿಸಿಕೊಂಡು ಹಸು ನೋಡಿ ಖರೀದಿ ಮಾಡುವಂಥದ್ದು. ಈ ವಿಡಿಯೋದಲ್ಲಿ ಮಾಹಿತಿ ನಿಮಗೆ ತಡ ಮಾಡದೆ ಕೊಡ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ಈ ಹಿಂದೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಂಡು ಆ ವಿಡಿಯೋ ಆರಂಭಿಸ್ತಾ ಇದ್ದೀನಿ. ಬನ್ನಿ, ಮನೆ ಮುಂದೆ ಹಿಂಗೆ ನಿಂದಿರ್ಬೇಕು ಹಸು, ಎಷ್ಟು ಚೆನ್ನಾಗಿರುತ್ತೆ ನೋಡೋಕ್ಕೆ, ಖುಷಿ ತುಂಬ. ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಇಲ್ಲಿರ್ತಕ್ಕಂಥ ಹಸು ಪಡ್ಡೆ ಹಲ್ಲು ಮಾಡಿಲ್ಲ ಅಂತಾರೆ. ಹೆಂಗಿದೆ ಬ್ಯೂಟಿ ಇದು, ಬ್ಯೂಟಿ ಕ್ವೀನು.
ಕಾಲ್ ಮಾಡಿ ಸರ್. ಏಯ್
ಹೆಂಗೆ
ಇನ್ನೊಂದು ತಿಂಗಳ ಟೈಮ್ ಇದೆ ನೋಡಿ ಸರ್.
ಒಂದು ತಿಂಗಳು ಟೈಮ್ ಇರ್ತಕ್ಕಂಥ ಬ್ಯೂಟಿ ಕ್ವೀನು ಹಲ್ಲು ಮಾಡಿಲ್ಲ.
ಹಾಂ,
ಇಂಥ ಹೀಫರ್ಸು ಖಂಡಿತ ನೀವು ಹೊರಗಡೆ ನೋಡಿದರೆ ಓ ಅಣ್ಣ ರೇಟ್ ಏನಾಗ್ಬೋದು ಅಂತ ಗೆಸ್ ಮಾಡ್ತೀರಿ.
ಭಾರಿ ಸೈಜ್ ಸರ್ ಇದು.
ರೇಟ್ ಕೇಳ್ತೀನಿ ನಾನು. ಹೀಫರ್ಸ್ ಅಂತ ಒಂದು ತಿಂಗಳು ವೇಟ್ ಮಾಡಬೇಕು ಅಂತ ಹೇಳಿದರೆ ರಫಿ ಭಾಯ್ ಇಷ್ಟೇ ಕ್ಲಿಯರಾಗಿ ಇಷ್ಟು ಆಗ್ಬೋದು ಅಂತ ರೇಟ್ ಹೇಳಿಬಿಡಿ, ಏನಾಗಲ್ಲ.
ಹೇಳಿ ಸರ್. ಇದಕ್ಕೆ ತೊಂಬತ್ತೆರಡು ಸಾವಿರ ಹೇಳ್ತೀವಿ.
ನೈಂಟಿ ಟೂ ತೌಸಂಡ್ ಮೋಸ್ಟ್ಲಿ ಅವ್ರು ಹೇಳಿರ್ತಕ್ಕಂಥ ಬೆಲೆ ತೊಂಬತ್ತೆರಡು ಸಾವಿರ ಆದರೂ ಒಳಗಾಗುತ್ತೆ ರೇಟು.
ಅತ್ತೆ ಸರ್, ಒಂದು ಸ್ವಲ್ಪ ಎಂಬತ್ತರ ಈ ಹೊರಗೆ ಒಳಗೆ ಬಂದ್ರೆ ಕೊಡ್ತೀವಿ ಕೊಡ್ತೀವಿ.
ಎಂಬತ್ತರ ಹೊರಗೆ ಒಳಗೆ ಆಟ ಆಡುತ್ತೆ ರೇಟು. ನೀವು ನೋಡ್ಕೊಂಡ್ರೆ ತೊಟ್ಟು ಮಾತ್ರ ಎಷ್ಟು ಚೆಂದ ಇದಾವೆ ಅಂದರೆ ನಿಜವಾಗ್ಲೂ ಖುಷಿ ಪಡ್ತೆ.
ತೊಡೆ ಹಾಕ್ಬೇಕು ಸರ್, ಇದು ತೊಡೆ ಹಾಕ್ಬೇಕು.
ಹಾಂ ಹೌದು, ಅಲ್ಲ ಅಷ್ಟು ತೊಟ್ಟು ಬಿಡಿ ಬಿಡಿ ಆಗಿರ್ತಕ್ಕಂಥ ತೊಟ್ಟು. ಈಫರ್ ಇದು ಹಲ್ಲು ಮಾಡಿರ್ತಕ್ಕಂಥ ಪಟ್ಟಿ ಈ ಗಾತ್ರ ನೋಡಿದ್ರೇನ್ರಿ? ಇಷ್ಟು ಇವಾಗಲೂ ಇಷ್ಟೊಂದು ಗಾತ್ರ ಇದೆ, ಇನ್ನು ಮುಂದಿನ ಎಷ್ಟಾಗ್ಬೋದು ನಾವು ಗೆಸ್ ಮಾಡಲಿ. ಸಖತ್ತಾಗಿದೆ, ಒಳ್ಳೆ ಸೈಜು ಬಾಡಿ ಇದೆ,
ಒಳ್ಳೆ ಸೈಜ್ ಹಾಕಿ ಸರ್ ಇದು ಮಾತ್ರ ಒಳ್ಳೆ ಸೈಜು. ಅಲ್ಲ ಹಚ್ಚಿಲ್ಲ.
ಅಲ್ಲ ಚಿಲ್ಲ ಕಾಂಪ್ಯಾಕ್ಟ್ ಇರ್ತಕ್ಕಂಥ ಅಡರು.
ಹಾಂ
ನಿಜ ಹೇಳ್ತೀನಿ, ಒಳ್ಳೆ ರೇಟ್ ಬಂದರೆ ಬ್ರೀಡಿಂಗ್ನಲ್ಲಿ ಕೆಲಸ ಮಾಡೋರಿದ್ರೆ ಖಂಡಿತ ಆಯ್ಕೆ ಮಾಡ್ಕೊಳ್ರಿ ಈ ಹಸುನ ಅಂತೇಳಿ. ನಿಂತ್ಕೊಳ್ರಿ, ಅಲ್ಲಿ ನೋಡಿ, pure body, hard shape, wow ಎಷ್ಟು ಚೆನ್ನಾಗಿದೆ. ಪ್ಯೂರ್ ಇರ್ತಕ್ಕಂಥ ಎಚ್ ಎಫ್ ಇಂಥ ಬಂದಾಗ ಆಯ್ಕೆ ಮಾಡಿಕೊಳ್ರಿ. ರೇಟ್ ನಂಬರ್ ಕೊಟ್ಟಿದ್ದೀನಿ, ರೇಟ್ ನಿಮ್ಗೆ ಹೇಳ್ಸಿದ್ದೀನಿ. ಒಳ್ಳೇದಾಗಲಿ. ನೆಕ್ಸ್ಟ್ ತೊಗೊಂಬಿಡೋಣ ರಫಿ ಭಾಯ್. ಹಿಡ್ಕೊಂಡು ನಿಂತಿದ್ದಾರೆ, ಖರೀದಿಗೆ ಅಂತ ಬಂದಿದ್ದಾರೆ.
ಇದು ಬೋಡಿ ಹಿಂಗೆ ಅಣ್ಣವ್ರು ಅಲ್ಲಿ ನೋಡ್ತಿದ್ದಾರೆ. ಹಿಂಗೆ ವಿಡಿಯೋ ಕವರ್ ಮಾಡೋಣ.
ಆರಲ್ಲ.
ಆರಲ್ಲಿಂದ ಅಣ್ಣ ಯಾವೂರಿಂದ ಬಂದಿದ್ದ ಅಣ್ಣ ಅವ್ರ ಖರೀದಿಗೆ?
ಹರಿಹರ.
ಹರಿಹರದವ್ರ?
ಹರಿಹರ.
ಶಿವಾಶ್, ಹರಿಹರದವ್ರು ಬಂದಿದ್ದಾರೆ. ಸೊ ನೋಡ್ತಿದ್ದಾರೆ. ಓಕೆ, ಇಲ್ಲಿ ರೆಡಿಯಾಗಿ ನಿಂತಿದ್ದಾರೆ, ಬನ್ನಿ ಹಿಂಗೆ. ಬೋಡಿ ಇದೂ ಕೂಡ ಹಾಲ್ ಬ್ಲಾಕಲ್ಲಿ ಇಷ್ಟು ಚೆಂದ ಇದೆ. ನೀವು ಬರಬೇಕು ನೇರವಾಗಿ, ನಾವು ಹೇಳೋದು ಏನಾರು ಇರಲಿ ರೀ, ನಾವೇನೇ ಹೊಗಳ್ಲಿ ಏನೇ ಬಿಡಲಿ, ನೀವು ನೇರವಾಗಿ ಬಂದಾಗ ಓ ಅಣ್ಣ ಪರವಾಗಿಲ್ಲ ಅಣ್ಣ ಅಂದರೆ ಅದಕ್ಕಿಂತ ಖುಷಿ ಏನಿಲ್ಲ. ಸಾಕು, ಹಂಗೆ ನಿಂತ್ಕೊಳ್ರಿ ಸಾಕು.
ಆರಲ್ಲಿದೆ ಸರ್ ಇದು.
ಇದು ಆರಲ್ಲ?
ಹಾಂ, ಫಸ್ಟ್ನೇ ಸೋಲ ಅವರು ಎಂಟು ಒಂಬತ್ತು ಏಳು ಸಾಲು ಬರ್ತೈತೆ ಸಾಲಿಗೆ ಇದು.
What a beauty. ಹಾಂ ಹಾಂ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ,
ಎರಡನೇದು ಮೂರನೇದು ಇದು?
ಎಳ್ಳೆ ಸರ್ ಇದು.
ಎರಡನೇದು. ಇಳಿದ ಇಳಿದ್ರೆ ಎರಡನೇದಾ?
ಎಳ್ಳೆದು ಇದ್ರ ಎಳ್ಳೆದು ಆರಲ್ಲಿದೆ ಏನು.
ಹ್ಞೂ. ಶೈನು ಇರ್ತಕ್ಕಂಥ ತಳಿ ಹಸು ನೋಡಿ ಹೀಗೆ. ಏನಾಗುತ್ತೆ ರೇಟ್ ಹೋದರೆ?
ಇದಕ್ಕೆ ಎಂಬತ್ತೈದು ಹೇಳ್ತೀನಿ ಸರ್.
ಏಯ್ಟಿ ಫೈವ್ ಹೇಳಿದ್ದಾರೆ.
ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀವಿ ಸರ್.
ಸಮೀಪ ಸಮೀಪ ಇದನ್ನು ಇಷ್ಟಕ್ಕೆ ಬಿಟ್ಬಿಡ್ತೀನಿ ಕೇಳಿದ್ರೆ ಅಂತ.
ಇದು ಎಪ್ಪತ್ತರೊಳಗೆ ಹೊರಗೆ ಬಂದ್ರೆ ಕೊಟ್ಬಿಡ್ತೀವಿ.
ಹಾಂ, ಎಪ್ಪತ್ತು ಒಳಗೆ ಹೊರಗೆ ಎಪ್ಪತ್ತೈದು ಎಂಬತ್ತು ಹಿಂಗೆ ಹೇಳಿದ್ದಾರೆ.
ಹಾಂ,
ಕ್ಲಿಯಾರಿಟಿ ಕೊಟ್ಟು
ಬಂದರೆ ಇನ್ನೂ ಹೆಚ್ಚು ಕಮ್ಮಿ ಕೊಡ್ಬೇಕು ಸರ್. ಅಲ್ಲೇ ನಿಂತ್ಕೊಂಡು ಎಲ್ಲ ಫೋನಿಗೆ ಹಾಕು ಅದು ಹಾಕು ಅಂದ್ರೆ ಎಲ್ಲ ಆಗೈತಿ.
ಬೇಡ, ನೇರವಾಗಿ ಬರಲಿ.
ಇಲ್ಲಿ ಬರ್ಬೇಕು ನೇರವಾಗಿ.
ರೇಟ್ ಹೇಳಿದ್ದಾರೆ. ಹಸು ನೋಡಿದಿರಿ ಅಲ್ಲ, ನೀವು ಬಂದಾಗ ನೇರವಾಗಿ ಬನ್ನಿ, ಒಳ್ಳೆಯದು. ಆನ್ಲೈನ್ ವ್ಯವಹಾರ ಇಲ್ಲ, ನೇರ ನೇರ ಭೇಟಿ, ನೇರವಾಗಿರುವಂಥದ್ದೇ ವ್ಯಾಪಾರ ವ್ಯವಹಾರ ಇಲ್ಲಿ. ಓಕೆ ಬಾಸ್, ಬಾಕ್ಸ್ ಇನ್ನೂ ಬಿಡುತ್ತೆ ಅಲ್ಲ?
ಫುಲ್ ಬಿಡ್ತೀವಿ ಸರ್ ಇದೇನು.
ಇನ್ನೊಂದು ಇಪ್ಪತ್ತು ದಿವಸ.
ಇನ್ನೂ ಇಪ್ಪತ್ತು ದಿವಸ ಫುಲ್ ಲೂಸ್ ಇದೆ ಸರ್ ಇದು.
ಹ್ಞೂ
ನೋಡ್ರಿ ಇಲ್ಲಿ ಹಿಂದೆ. ಇಲ್ಲಿ ಹಿಂದೆ ಏನೋ ಫುಲ್ ಲೂಸ್ ಐತೆ.
ಹ್ಞೂ ಲೂಸ್ ಐತೆ. ನಮ್ಮ ಸುರೇಶಣ್ಣ ಹೇಳ್ತಾ ಇರೋದು ಬಾಟಮ್ ಇನ್ನೂ ಆಗುತ್ತೆ ಅಂತ. ಆಗಲಿ, ಒಳ್ಳೆಯದು. ಇನ್ನೊಂದು ಕೋಡಲ್ಲಿ ಬ್ಲ್ಯಾಕ್ ಕೋಡು, ಇವೆಲ್ಲ ಬ್ಲ್ಯಾಕ್ ಕೋಡಲ್ಲಿ ಇರ್ತಕ್ಕಂಥ ತಳಿ ಇದು. ಇದು ಪಡ್ಡೆ ಅನಿಸುತ್ತೆ.
ನಾಲ್ಕಲ್ಲ ಸರ್ ಇದು.
ನಾಲ್ಕಲ್ಲು ಮಣ್ಕ,
ಹಾಂ, ಮೊಣಕ ಇನ್ನೂ ನಾಲ್ಕಲ್ಲ
ನಾಲ್ಕಲ್ಲು ಮಣ್ಕ, ತುಂಬ ಕಸುವಿರುವಂಥ ತಳಿ. ರಫಿ ಭಾಯ್, ಮೊದಲನೇದು ಏನಾದ್ರು ಸೂಲ್ ಕೊಟ್ಟಿರೋದು ಹಾಲು ಏನಾದ್ರು ಮಾಹಿತಿ ಐತಾ?
ಸರ್. ಮೊದಲನೇ ಸೂಲು ಆರು ಏಳು ಹಿಂಡಿದ್ದಂತೆ ಸರ್ ಇದು.
ಅದು ಏಳು.
ಹಾಂ
ಗುಡ್. ಈಗ ಫೀಡ್ ನೀವು ನೋಡ್ಕೊಂಡು ರೈಸ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಹಾಂ, ಎಲ್ಲ ಮೇಯ್ಸಿದ್ರಲ್ಲ ಸರ್ ಹಾಲು ಬರೋದು. ಮೇಯ್ಸ್ಲಿಲ್ದಂಗೆ ಕೆಲಸ ಮಾಡಂದ್ರೆ ಆಗ್ಬೇಕಲ್ಲ ಸರ್.
ಚೆನ್ನಾಗಿ ಒಳ್ಳೆ ಫೀಡ್ ಬೀಳಬೇಕು ಹಸುದು. ಬ್ಲ್ಯಾಕ್ ಕೋಡು ಇರಲಿ, ನಿಂತ್ಕೊಳ್ಳಿ, ಅಡ್ಡಿ ಇಲ್ಲ. ಕಣ್ಣು ಗಿಣ್ಣು ಶೈನ್ ನೋಡ್ತಾ ಇದ್ದೀರಿ. ಕೋಡಿ ಬ್ಲ್ಯಾಕ್ ಕೋಡಲ್ಲಿ ಮೂಗು ಗೀಗು ಎಲ್ಲ ಹೇಗಿದೆ, ನೀಟಾಗಿದೆ ಹಸು ಮಾತ್ರ. ಏನು ಹೋಗುತ್ತೆ ರೇಟ್ ಹೋದರೆ?
ಇದಕ್ಕೆ ಎಪ್ಪತ್ತೈದು ಹೇಳ್ತೀನಿ ಸರ್.
ಸೆವೆಂಟಿ ಫೈವ್ ತೌಸಂಡ್ ಇದೇ ಒಳಗೆ ಆಟ.
ಒಂದು ಅರವತ್ತೈದರೊಳಗೆ ಹೊರಗೆ ಬಂದ್ರೆ ಕೊಟ್ಬಿಡ್ತೀನಿ.
ಅರವತ್ತೈದರ ಒಳ ಹೊರಗೆ.
ಹಾಂ,
ಅರವತ್ತೈದರ ಒಳ ಹೊರಗಿರ್ತಕ್ಕಂತಹ ಪಡ್ಡೆ ಮಣಕಗಳು, ಲ್ಯಾಕ್ಟೇಷನ್ ಎರಡು ಇಳಿದ್ರೆ ಅಂತ ತುಂಬ ಕ್ಯೂಟಾಗಿರ್ತಕ್ಕಂಥದ್ದು ಹಸು ಮಾತ್ರ. ಬ್ಯೂಟಿನೂ ಇದೆ. ವೆರಿ ನೈಸ್ ಪಾ. ಸರಿ, ನಿಮ್ಮ ಬ್ರದರ್ ಪಕ್ಕ ಒಂದು ಹಿಡ್ಕೊಂಡಿದ್ದಾರೆ, ಹಂಗೆ ಹೋಗ್ಬಿಡೋಣ. ಹಾಂ ಹಾಂ, ಇದು ಸ್ವಲ್ಪ ಜರ್ಸಿ ಮಿಕ್ಸ್ ಇರ್ತಕ್ಕಂಥ ಎಚ್ ಎಫ್ ತಳಿ ಆಗಿರ್ಬೋದು. ಹೌದು,
ಎಚ್ ಎಫ್ ಇದು.
ಎಚ್ ಎಫಾ ರೆಡ್ ಮಿಕ್ಸ್ ಬರುತ್ತೆ, ಸ್ವಲ್ಪ ಕ್ರಾಸ್ ಇದೆ.
ಹಾಂ, ಕ್ರಾಸ್ ಎಚ್ ಎಫ್. ಹಾಂ,
ಹ್ಞೂ, ನನಗನ್ಸಿದ ಮಟ್ಟದಲ್ಲಿ ಎಸ್ ಎನ್ ಎಫ್ ಬರಲಿಕ್ಕೆ, ಒಂದು ಹಸುವಿನ ಹಾಲಿನಲ್ಲಿ ಫ್ಯಾಟ್ ಬರಲಿಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಅಡರ್ ಕಂಪ್ಯಾಕ್ಟ್ ಇದೆ. ಎಷ್ಟೇದು ಇಳಿದ್ರೆ ಇದು?
ಇದು ಇದ್ರ ಮೂರನೇ ಸರ್.
ಅದು ಮೂರನೇದು.
ಹಾಂ,
ಇದು ಅಡರ್ ಕಂಪ್ಯಾಕ್ಟ್ ಇರೋವಂಥದ್ದನಪ್ಪ, ತುಂಬ ಕಂಪ್ಯಾಕ್ಟ್ ಇದೆ
ಹ್ಞೂ, ಹಾಲು ಬರ್ತೈತೆ ಸರ್, ಒಂದು ಎಂಟು ಒಂಬತ್ತು ಲೀಟ್ರ್ ಹಾಲು ಆರಾಮ್ ಬರ್ತೈತಿ ಇದು.
ಅಲ್ಲ? ಇಲ್ಲ, ಬರುತ್ತೆ ಬರುತ್ತೆ, ಏನು ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ಹಾಂ, ಬರ್ತೈತಿ ಅದು. ಹಾಂ,
ಸ್ನೇಹಿತರೆ, ಹಿಂಗಿರ್ತಕ್ಕಂಥ ಎಚ್ ಎಫ್ ಕ್ರಾಸ್ ಪ್ರಿಯರ್ ಇದ್ದರೆ ಖಂಡಿತ ಆಯ್ಕೆ ಮಾಡ್ಕೋಬೋದು. ಅಣ್ಣ ನಾನು ಕ್ರಾಸಲ್ಲೇ ಕೆಲಸ ಮಾಡ್ತೀನಿ ಅಣ್ಣ, ನಂಗೆ ಪ್ಯೂರ್ ಬೇಡ ಅಂದರೆ ನಿಮಗೆ ಅವಕಾಶ ಇದೆ. ಹೇಗೆ ರೇಟು?
ಇದಕ್ಕೆ ಎಪ್ಪತ್ತಾರು ಸಾವಿರ ಹೇಳ್ತೀನಿ ಸರ್.
ಸೆವೆಂಟಿ ಸಿಕ್ಸ್ ಹೇಳಿದ್ದಾರೆ ಬಾಸ್. ಇದು ಕೂಡ ನೀವು ಮಾತಾಡಿಕೊಂಡ್ರೆ ಒಂದು ಒಳ್ಳೆ ರೇಟ್ ಸಿಗುತ್ತೆ ನಿಮಗೆ. ಫುಲ್ಲು ಪೇಪರ್ ಸೈಜಲ್ಲಿದೆ, ಏನು ಪ್ರಾಬ್ಲಮ್ ಇಲ್ಲ. ಸ್ಕಿನ್ ಎಲ್ಲ ಪೇಪರ್ ಸೈಜಲ್ಲೇ ಇದೆ, ಆಗಬಹುದು. ಸರಿ ಬಾಸ್. ಒಂದು ವೇಳೆ ಸೂಲು ಹಲ್ಲಲ್ಲಿ ಏನಿದೆ ಹೇಗೆ ಏನು ಅಂತ ಕೇಳ್ಬಿಡೋಣ. ಎಷ್ಟಾಗುತ್ತೆ ಸೂಲು ಹಲ್ಲಲ್ಲಿ?
ಇದು ನಾಲ್ಕಲ್ಲ ಸರ್ ಇದು.
ನಾಲ್ಕಲ್ಲಿಂದ ಇದು
ಹಾಂ, ನಾಲ್ಕಲ್ಲ ಇದು.
ಮೋಸ್ಟ್ಲಿ ಸಾಯಿವಾಲ್ಗೆ ಸ್ವಲ್ಪ ಮಿಕ್ಸ್ ಇರ್ತಕ್ಕಂಥ ತಳಿ ಇದು. ವೆಜೈನ ನೋಡ್ತಾ ಇದ್ದೀರಿ, ಬಾಲೆತ್ತಿದು. ತೊಟ್ಟು ಐದು ಇದಾವಲ್ಲ, ಲೆಂತ್ ಇದು ಒಂದು ತೊಟ್ಟು.
ಹ್ಞೂ ಸರ್, ಐದು ಬರ್ತದೆ ಸರ್, ಐದು ಆರ್ಸ್ ಕಟ್ತಾರೆ.
ಹಾಂ ಹಾಂ ಹಾಂ, ಅಲ್ಲ ಐದನೇ ತೊಟ್ಟು ಲೆಂತ್ ಐತಿ ಇದು.
ಹಾಂ,
ಹೆಂಗಿದೆ ರೇಟ್? ಹೆಂಗಿದೆ?
ರೇಟ್ ಇದಕ್ಕೆ ಎಪ್ಪತ್ತೆಂಟು ಸಾವಿರ ಹೇಳ್ತೀನಿ ಸರ್.
ಸೆವೆಂಟಿ ಏಯ್ಟ್.
ಹಾಂ,
ತುಂಬ ಗಟ್ಟಿ ಇದೆ, ಕಸು ಇದೆ, ಖಂಡಿತ ನಮ್ಮ ಕಡೆ ಹೊಂದ್ಕೊಳ್ಳುತ್ತೆ. ಒಂದು ಗಿರ್ಲ್ಯಾಂಡ್ ತೋರಿಸ್ತೀನಿ ನೋಡಿರಂತೆ. ಇದಾದ ನಂತರ ಸೂಪರಾಗಿದೆ ಒಂದು ಬ್ರೀಡು. ಆಯ್ತಪ್ಪ, ಆಯ್ತು, ಇದನ್ನು ಕಟ್ಕೊಳ್ರಿ. ನೆಕ್ಸ್ಟ್ ನೋಡೋಣ, ಗಿರ್ಲ್ಯಾಂಡಿಗೆ ಹೋಗ್ಬಿಡೋಣ. ಅದು ಹೀರೋ ಹೆಂಗಿದೆ? ಕೋಡು ಲೆಂತು ಬಾ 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 ಬಾ
ಭಾರಿ ಸೈಜ್ ಸರ್ ಇದು.
ಸೈಜು ಅಲ್ಲ, ಆರಲ್ಲ ಏನ್ರಿ ಇದು ಈಗ ಆ ಥರ?
ಆರಲ್ಲ ಇದೇನು? ಆರಲ್ಲು. ಹ್ಞೂ,
ಓಹೋ, ಹೆಂಗಿದೆ ಅಪ್ಪ, ಸಖತ್ ಹೆವಿ ಇದೆ ರೀ. ಇಡೋದ್ರಲ್ಲಿ ಏಳು ಅಡಿ ಉದ್ದ ಬರುತ್ತೆ, ಏನಾದ್ರು ಐದು ಅಡಿ ಹೈಟ್ ಇದೆ ಹಸು.
ಆರಲ್ಲ ಸರ್ ಇದು. ಫಸ್ಟ್ನೇ ಸಲ ಹನ್ನೆರಡು ಹದಿಮೂರು ಹಿಂಡೈತೆ ಅಂತ ಸರ್ ಇದು.
ಆರಲ್ಲ. ಹಾಂ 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 ಹಾಂ,
ರೈತರ ಮನೆ ಅವ್ರು ರೈತರು ಹೇಳಿದ್ದು. ಈ ಸಲ ಒಂದು ಹದಿನೈದು ಲೀಟ್ರ್ ಬರ್ತೈತೆ ಅಂತ ಹೇಳ ಸರ್.
ಹದಿನೈದು ಬರ್ಬೋದು ಅಂದ್ರೆ. ಎಲ್ಲ ಏನು ಚೆನ್ನಾಗಿದೆ ಉತ್ತರ, ಸೈಜ್ ಭಾರಿ ಐತಿ.
ಭಾರಿ ಸೈಜ್ ಸರ್ ಇದು, ಒಳ್ಳೆ ಸೈಜ್.
ತಟ್ಟು ಗಿಟ್ಟು ಎಲ್ಲ ಗೀರ್ ಹಸುಗಳಿಗಿರೋಂಥದ್ದು.
ಎಲ್ಲ ನೋಡಿ ಸರ್, ಚೆನ್ನಾಗಿ ಭಾರಿ ಸಾದಿ ಸರ್.
ಹಾಂ,
ಒದಿಬೇಕು ಕಾಲು ಎತ್ಬೇಕು ಅನ್ನೋದಿಲ್ಲ, ಆಯ್ತು ಸಾದಿ ನೋಡ್ರಿ,
ಬಿ ಸರ್ ರಫೀಕ್ ಅವ್ರು ತೋರಿಸ್ತಾ ಇದ್ದಾರಲ್ಲ.
ಭಾರಿ ಸಾದಿ ಸರ್. ಒಂದು ಹದಿನೈದು ಲೀಟ್ರ್ ಹಾಲು ಬರ್ತದೆ ನೋಡಿ ಸರ್.
ಹಾಂ,
ಹಾಂ, ಒಂದು ಟೈಮಿಗೆ ಎರಡು ಟೈಮ್ ಸೇರಿ ಒಂದು ಮೂವತ್ತು ಲೀಟ್ರ್ ಹಾಲು ಬರ್ತೈತೆ ಅಂತ ಹೇಳಿದ್ರು ಅವ್ರು.
ಸಖತ್ ಗಟ್ಟಿ ತಳಿಗಿದು.
ಹಾಂ, ಎಲ್ಲ ಏನಾರು ಹಾಕಿ ಸರ್ ಮೇಗೆ
ನೆತ್ತಿ ಮೇಲೆ ಒಂದು ಹಾರ್ಟ್ ಶೇಪ್ ಹೆಂಗಿದೆ ಗೊತ್ತಾ? ವಾವ್ ವಾವ್, ಏನು ಮಾಡಲ್ಲ ಮಾ ನಿಂಗೆ ನೀವು ಸುಮ್ಮನೆ.
ಭಾರಿ ಸಾದಿ ಸರ್.
ಹ್ಞೂ, ತುಂಬ ಸೂಕ್ಷ್ಮ ಇದೆ ಹಸು. ಏನು ರೇಟ್ ಏನು ಕಟ್ಟಿದ್ಯಪ್ಪ?
ಸರ್ ಇದಕ್ಕೆ ಒಂದು ಐದು ಹೇಳ್ತೀನಿ.
ಒಂದು ಐದು ಹೇಳಿರಿ.
ಹಾಂ, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಓಕೆ, ಆಯಿತು.
ತೊಂಬತ್ತರೊಳಗೆ ಹೊರಗೆ ಬಂದರೆ.
ತೊಂಬತ್ತರ ಒಳ ಹೊರಗೆ.
ಹಾಂ, ತೊಂಬತ್ತಕ್ಕೆ ಬಂದರೆ ಕೊಡೋದು ಸರ್.
ಹ್ಞೂ,
ಹೆಚ್ಚು ಕಮ್ಮಿ ಬಂದರೆ ಕೊಡೋದು, ಇದ್ರಿಗೆ ಬಂದರೆ.
ಬಂದರೆ ಇದ್ರಿಗೆ ಮಾತಾಡ್ಕೊಳ್ಳೋದ್ರ ಮೇಲೆ ಐತಿ ವ್ಯವಹಾರ.
ಹಾಂ ಹಾಂ
ಹ್ಞೂ, ಆಯಿತು ಬಾಸ್. ಹೊಟ್ಟೆ ಹೊಟ್ಟೆ ಡೆ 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 ಆಯಿತು ಬಿಡಮ್ಮ, ಹೋಗಮ್ಮ. ನನ್ನ ಮೊಬೈಲ್ ಪಾಪ ಹಿಡ್ದು ಹಿಡ್ದಂಗೆ ಅದು ಹೆದರ್ತಾ ಇದೆ. ಜರ್ಸಿ ಕ್ರಾಸಲ್ಲಿದೆ. ಹ್ಞೂ, ಜರ್ಸಿ ಬೇಕಾದರೆ ಪ್ರಿಯರ ಜರ್ಸಿ ಕ್ರಾಸ್ ಇದೆ. ನಿಮಗೆ ಕಿರ್ಗಾಲಲ್ಲಿ ಅನ್ನೋದಕ್ಕಿಂತನೂ ಪರವಾಗಿಲ್ಲ, ಒಂದು ಮಿಡ್ಲಲ್ಲಿ ಇರ್ತಕ್ಕಂಥ ಬ್ರೀಡು. ಎಷ್ಟನೇ ಸೂಲಲ್ಲಿ ಇದು?
ಇದು ಎರಡನೇ ಸುಲ್ ಸರ್, ನಾಲ್ಕಲ್ಲಿ ಇದೆ.
ಎರಡನೇ. ಹಾಂ ಹಾಂ,
ಹಾಂ, ಎರಡನೇ ಸುಲ್ಲು
ಎರಡನೇದು ಅಂತ ಹೇಳ್ತಾರೆ. ನಾಲ್ಕಲ್ಲು ಪಡ್ಡೆ, ಜರ್ಸಿ, ಎಚ್ ಎಫ್ಗೆ ಸ್ವಲ್ಪ ಕ್ರಾಸ್ ಮಿಕ್ಸ್ ಇರ್ತಕ್ಕಂಥದ್ದು. ರೇಟ್ ಹೆಂಗೋಗುತ್ತೆ?
ಸರ್. ಇದಕ್ಕೆ ಐವತ್ತೆಂಟು ಹೇಳ್ತೀನಿ.
ಕೇವಲ ಐವತ್ತೆಂಟು ಅಂತ ಹೇಳಿದ್ದಾರೆ.
ಹಾಂ,
ತೊಟ್ಟು ಎಲ್ಲ ಕೂಡ ತುಂಬ ಚೆನ್ನಾಗಿದೆ, ಬಿಡಿ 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 ಬಿಡಿಯಾಗಿದೆ.
ಇನ್ನೂ ಇನ್ನೊಂದು ವಾರ ಆಗ್ಬೇಕು ಸರ್ ಟೈಮ್, ಇನ್ನೊಂದು ಎರಡು ದಿವಸ ಇದೆ.
ಹಾಂ, ಬಾಕ್ಸ್ ಇನ್ನೊಂದು ವಾರ ಇದೆ ಇಳಿಯೋಕ್ಕೆ.
ಹಾಂ,
ಲೋಡ್ ಇದೆಪ್ಪ, ಫುಲ್ ಲೋಡ್ ಇದೆ. ಹ್ಞೂ, ಕೇವಲ ಒಂದು ಐವತ್ತೆಂಟು ಅರವತ್ತು ಸಾವಿರದೊಳಗೆ ಒಳ ಹೊರಗೆ ಸಿಗುತ್ತೆ, ಕೊಡ್ತೀರಿ.
ಬಂದರೆ ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್.
ಹ್ಞೂ ಹ್ಞೂ, ಇಲ್ಲ, ಓಕೆ ಬಾಸ್, ಆಗಲಿ ಬಾಸ್.
ಐವತ್ತೆಂಟು ಹೇಳಿದ್ವಿ ಅಂದ್ರೆ ಐವತ್ತೆಂಟಕ್ಕೆ ಕೊಡೋಕ್ಕಾಗಲ್ಲ, ಬಂದರೆ ಹೆಚ್ಚು ಕಮ್ಮಿ ಕೊಡೋದು. ಹಾಂ,
ಸ್ನೇಹಿತರೆ, ಎಚ್ ಎಫ್ ಪಾಲಿಸ್ಟೀನ್ ಫಿಶಸ್ಸು ಹಸು ರಫೀಕ್ ಯಾವ ಕೈಯಾಗಿರುವಂಥದ್ದು ತಳಿ ನೋಡ್ತಾ ಇದ್ದೀವಿ. ನಡಿಗೆ ಹಿಂಗಿದೆ. ಆಯ್ತು ತಡೀರಿ. ಆಹಾ, ಅಡರು ಹಾಲಿನ ಮರ, ಹಾಲು ಬಾವಿ, ಹಾಳು ಬಾವಿ ಅಲ್ಲ, ಹಾಲು ಬಾವಿ, ಹಾಲಿನ ಬಾವಿ.
ಒಂದು ಎಂಟು ಒಂಬತ್ತು ಹತ್ತು ಲೀಟ್ರ್ ಬರ್ತದೆ ನೋಡಿ ಸರ್. ಅಲ್ಲಿ ಇದು ಆರಲ್ಲಿದೆ.
ಹಾಂ ಹಾಂ, ಕೊಡಿ.
ಹಾಂ, ಫಸ್ಟ್ನೇ ಸಲ ಏಳು ಏಳು ಹಿಂಡಿತಂತೆ. ಒಂದು ಹತ್ತು ಲೀಟ್ರ್ ಮ್ಯಾಗ ಬರ್ತದೆ ನೋಡಿ ಸರ್.
ಹಾಂ ಹಾಂ,
ಒಂದು ಎಂಟು ಒಂಬತ್ತು ಅಂತ ದರದಿ ಬರ್ತದೆ.
ಓಕೆ.
ಹಾಂ,
ಆರಲ್ಲಲ್ಲಿದೆ ಇದು ಗಬ್ಬನೆ.
ಆರಲ್ಲಿ ಸರ್. ಹಾಂ, ಗಬ್ಬ ಸರ್.
ರೇಟ್ ಹೆಂಗಾಗುತ್ತಾ ಇದೆ?
ಇದಕ್ಕೆ ಅರವತ್ತೆಂಟು ಹೇಳ್ತೀನಿ ಸರ್.
ಅರವತ್ತೆಂಟು, ಪರವಾಗಿಲ್ಲ, ಒಂದೊಳ್ಳೆಯ ಬೆಲೆ.
ಹಾಂ,
ನೀವು ಮಾರ್ಕೆಟಲ್ಲಿ ತಗೊಂಡು ಹೋದರೆ ಇದು ಅವ್ರ ಮುಂದೆ ಹೇಳ್ತಾ ಇದ್ದೀನಿ ಅಂತಲ್ಲ, ಒಂದಿಷ್ಟು ರೇಟ್ ಏರಿಳಿತ ಹೇಳ್ಬಿಡ್ತಾರೆ. ಅರವತ್ತೆಂಟಿದೆ, ನಿಮಗೆ ಏನಾಗುತ್ತೆ?
ಬಂದರೆ ಒಂದು ಅರವತ್ತರಿಂದ ಮುಂದೆ ಕೊಟ್ಬಿಡ್ತೀವಿ ಸರ್.
ಅರವತ್ತರ ಹಿಂದೆ ಮುಂದೆ ಸಿಗುತ್ತೆ.
ಹಾಂ, ನೋಡಿರಿ ಮತ್ತೆ ತೊಡಿ ನೋಡ್ರಿ ಆಗುತ್ತೆ ಹೆಂಗಿದೆ ಇನ್ನೂ ಆಗ್ತದೆ ಸರ್, ಇನ್ನೂ ಟೈಮ್ ಇದೆ, ಇನ್ನೊಂದು ಎಂಟು ದಿವಸ ಟೈಮ್ ಇದೆ ಅದು.
ಹ್ಞೂ, ಇನ್ನೂ ಆಗುತ್ತೆ ಇದು, ಇನ್ನೂ ಬಾಕ್ಸ್ ಇದೆ, ಇನ್ನೂ ಬಾಕ್ಸ್ ಬಿಡುತ್ತೆ. ಹ್ಞೂ ಹ್ಞೂ, ಓಕೆ ರಫೀಕ್.
ಇನ್ನೂ ಎಂಟು ದಿವಸ ಟೈಮ್.
ಸರ್ ಇದು.
ಶಬಾಷ್, ಪರವಾಗಿಲ್ಲ, ಒಂದೊಳ್ಳೆ ರೇಟ್. ನಿಮ್ಗೆ ಏನಾದ್ರು ಬೇಕು ಅಂದರೆ ಮಾತಾಡ್ಕೊಳ್ಳಿ ನೋಡ್ರಿ, ರೇಟ್ ಹೆಚ್ಚು ಕಡಿಮೆ ಆಗ್ಬೋದು. ಇಲ್ಲೊಂದು ಬರ್ತಾ ಇಲ್ಲ. ಓಯ್, ನೀರು ಕುಡೀಲಿ.
ಅದಕ್ಕೆ ಏನಾರ ಹಾಕಿ ಸರ್ ನೀವು?
ಹಾಂ,
ಏ ಎಮ್ಮೆ ಇದ್ದಂಗೆ ಇದು, ಎಮ್ಮೆ ಇದ್ದಂಗೆ ಸುಮ್ಗೆ ಏನಾರ ಹಾಕಿ ನೀವು ಸುಮ್ ಕುಡಿತೈತಿ.
ಅದೇ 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 ಅಂದರೆ ಅದ್ರ ಅರ್ಥ ಮೇವು ಗೀವಿಗೆ ಸೆಟ್ ಆಗುತ್ತೆ ಇದು ಎಲ್ಲ ಕಡೆ ಅಂತ.
ಹಾಂ,
ಇದು ಎಷ್ಟನೇ ಸೂಲು ಹೊಲಿಂದ ಅಪ್ಪಾಜಿ?
ಇದು ಆ ಕಡೆಯಲ್ಲಿದೆ ಸರ್ ಇದು.
ಕಡೆ ಹೊಲ.
ಹಾಂ, ಕಡೆಯಲ್ಲಿ ಏ ಇನ್ನೂ ಹದಿನೈದು ದಿವಸ ಆಗುತ್ತೆ ಸರ್ ಇದು ಟೈಮ್ ಇರೋದು.
ಇದು ಬಾಕ್ಸ್ ಬಿಡುತ್ತೆ ಇನ್ನೊಂದು ಹದಿನೈದು ದಿವಸ. ಹ್ಞೂ ಹ್ಞೂ
ಒಳ್ಳೆ ಸೈಜ್ ಐತೆ ಸರ್ ಇದು. ಹದಿಮೂರು ಹದಿನಾಲ್ಕು ಲೀಟ್ರ್ ಹಾಲು ಬರ್ತದೆ ನೋಡಿ ಸರ್.
ಹಾಂ ಹಾಂ ಫುಲ್ ಮಚ್ಚೆ ಕೂಡಿದೆ.
ಹಾಂ
ಹೆದರ್ತವೆ ಪಾಪ ಅಂತ ಇದ್ದೀವಿ.
ಹ್ಞೂ ಸರ್.
ಬೆಲೆಯಲ್ಲಿ ಹೆಂಗೆ ಹೋಗ್ತಾ ಇದೆ ರಫೀಕ್?
ಸರ್ ಇದಕ್ಕೆ ತೊಂಬತ್ತೆರಡು ಹೇಳ್ತೀನಿ.
Ninety two.
ಹಾಂ, ತೊಂಬತ್ತೆರಡು ಹೇಳ್ತೀನಿ, ಒಂದು ಹನ್ನೆರಡು ಲೀಟ್ರ್ ಬರ್ತೈತೆ ನೋಡಿ ಸರ್ ಹಾಲು.
ಹಾಂ ಹಾಂ ನೈಂಟಿ ಟೂ ಹೇಳಿದ್ದಾರೆ.
ಹ್ಞೂ,
ಫೈನಲ್ ಆದರೆ ಒಂದು ಏಯ್ಟಿ ಫೈವ್ ಅಲ್ಲಿ ಇಲ್ಲಿ ಈ ಕಡೆ ಆಚೆ ಈಚೆ ಆಗುತ್ತೆ.
ಹೆಚ್ಚಿಗೆ ಕಮ್ಮಿ ಕೊಡ್ತೀವಿ ಸರ್, ಒಂದು ಎಂಬತ್ತರೊಳಗೆ ಬಂದರೆ, ಎಂಬತ್ತರೊಳಗೆ ಹೊರಗೆ ಬಂದರೆ ಕೊಡ್ತೀವಿ.
ಹ್ಞೂ, ಏಯ್ಟಿ ಏಯ್ಟಿ ಫೈವ್. ಆದಷ್ಟು ನೇರ ಭೇಟಿ ಮಾಡಲಿಕ್ಕೆ ಅವರು ಹೇಳ್ತಿದ್ದಾರೆ, ಫೋನಲ್ಲಿ ವ್ಯವಹಾರ ಇಲ್ಲ, ದಯವಿಟ್ಟು ನೇರ ನೋಡಪ್ಪ ಹಂಗೆ.
ಇದು ಕಡೆಯಲ್ಲ ಸರ್ ಇದು.
ಕಡೆ ಅಲ್ಲ, ಇದು ತುಂಬ ಲೆಂತ್ ಇದೆ, ಕತ್ತು ಉದ್ದ,
ಹಾಂ ಹಾಂ ಸರ್.
ಕತ್ತು ಉದ್ದ ಇರ್ತಕ್ಕಂಥ ತಳಿ. ಹಸು ಜಾತಿ ಕಪ್ಪು ಮತ್ತು ಬಿಳಿ ಎರಡೂ ಮಿಶ್ರಿತ ಜಾಸ್ತಿನೇ ಇದೆ. ಬಿಳಿ ಈಗ ಕಪ್ಪಿಗೆ ಸೆಡ್ ಹೊಡೆದು ಕಪ್ಪು ಬಿಳಿಗೆ ಸೆಡ್ ಹೊಡೆದು ಇದ್ದಂಗಿದೆ. ನೋಡ್ತಾ ಇದ್ದೀರಿ. ಇಳಿದ್ರೆ ಎಷ್ಟು ಮೂರನೇದಾ
ಏ ಮೂರನೇದು ಸರ್ ಇದು, ಮೂರನೇದು.
ರೇಟ್?
ಹಾಂ ಸರ್, ಇದಕ್ಕೆ ಅರವತ್ತೈದು ಹೇಳ್ತೀನಿ.
ಮೂರನೇದಾದರೆ ರೇಟ್ ಹೆಂಗೆ ಹೋಗ್ತಾ ಇದೆ? ಅರವತ್ತೈದು ಒಂದು ಸಾರಿ. ನೀವು ಎರಡನೇ ಸಾರಿ ಮೂರನೇ ಸಾರಿ ನೀವೇ ಕಟ್ಕೊಳ್ಳಿ.
ಒಂದು ಎಂಟು ಲೀಟ್ರ್ ಏನು ದರ ಎಂಟು ಲೀಟ್ರ್ ಬರ್ತದೆ ನೋಡಿ ಸರ್ ಹಾಲು.
ಎಂಟು ಲೀಟ್ರ್ ಹಾಲಿಂದು ಹೋಗು.
ಎಂಟು ಒಂಬತ್ತು ಲೀಟ್ರ್ ಬರ್ತೈತಿ. ಅವ್ರು ಎಂಟು ಎಂಟು ಹೇಳಿದ್ರು, ಒಂದು ಹತ್ತು ಹೇಳ್ಯಾರ, ಒಂದು ಎಂಟು ಲೀಟ್ರ್ ಅಂತ ಬರ್ತೈತಿ.
ಹಾಂ, ಬರುತ್ತೆ. ಅರವತ್ತು ಅರವತ್ತೈದು ಹೇಳಿದ್ದಾರೆ. ಸ್ನೇಹಿತರ ಬಳಗ, ರೈತರ ಬಳಗ ಏನಿದೆ ಬಂಧುಗಳೇ, ನಿಮಗೆ ಬಂದಾಗ ಹಿಂದೆ ಮುಂದೆ ಅಂತ ಹೇಳ್ಬಿಟ್ಟಾರೆ.
ಒಂದು ಅರವತ್ತರ ಹಿಂದೆ ಮುಂದೆ ಬಂದು ಕೊಡ್ತೀವಿ ಸರ್. ಹಾಂ,
ಒಂದು ಸ್ವಲ್ಪ ಬಿಡುವು ಆಗಿದೆ ಈ ಸತಿ. ಆಫರ್ ಪ್ರೈಸ್ಗಳಂತ ಹೇಳಿದ್ರೆ ತಪ್ಪಾಗಲ್ಲ. ನೋಡೋಣ, ನೀವು ಬಂದಾಗ ನೀವು ಮಾತಾಡ್ಕೊಳ್ರಿ. ಓಕೆ ಬಸ್, ಚೆನ್ನಾಗಿದೆ, ಅಡರ್ ಗಿಡರ್ ಚೆನ್ನಾಗಿದೆ, ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ.
ಹೆಣ್ಗರ ಸರ್, ರಾತ್ರಿ ಹಾಕಿತ್ತು ಕರ.
ಹಾಂ, ಹೆಣ್ಗರ ರಾತ್ರಿ ಹಾಕೈತೆ ಹೆಣ್ಗರನಾ?
ಹಾಂ ಹಾಂ ಹೆಣ್ಗರ ಸರ್.
ಹಾಲು ಎತ್ತಿ ಇದು ಏನು ಎತ್ತು ನೋಡ್ದಂಗೆ ಆಕತ್ತಲ್ಲ.
ಹನ್ನೆರಡು ಹದಿಮೂರು ಲೀಟ್ರ್ ಹಾಲು ಬರ್ತೈತೆ ನೋಡಿ ಸರ್ ಇದು ಆಕಳ.
ಅಲ್ಲ, ತಾಯಿ ತನ್ನ ಮಗನ ಬಿಟ್ಕೊಡ್ತಾ ಇಲ್ಲ.
ಆರಲ್ಲಿ ಸರ್ ಇನ್ನು. ಹಾಂ
ಲೆಂತ್ ಇರ್ತಕ್ಕಂಥದ್ದು ಹೆಣ್ಗರ ಇದೆ. ಏನು ಕ್ಯೂಟ್ ಆಗಿದೆ ಕರ, ಹಿಂಗೆ ತುಂಬ ದೊಡ್ಡದಿದೆ ಹಸು.
ವಾ, ಅಡರ್ ಬಾಕ್ಸು ಕಂಪ್ಯಾಕ್ಟ್ ಇದು ಕಂಪ್ರೆಸ್ ತುಂಬ ಎತ್ತರ ಇದೆ ಬಗಲ. ಸಖತ್ ಸಾದಿ ಇದೆ, ಕಾಲೆತ್ತೋದು ಈ ಥರ ಏನಿಲ್ಲ.
ಭಾರಿ ಸರ್.
ನೀವು ನೋಡ್ತಾ ಇದ್ದೀರಿ ಸೀದಾ ಬಕೆಟಲ್ಲಿ
ನೋಡ್ರಿ, ಅವರೇ ಕರ್ದಿರೋದು ಇದು ಹಾಲು. ಅದೇ ಗೀಪ್ ಸರ್ ಇನ್ನಿದು.
ತುಂಬ ತುಂಬ ಸಾದಿ ಇದೆ.
ಹ್ಞೂ
ನನಗೆ ಅದು ಖುಷಿ ಆಯಿತು. ಹಸುಗಳು ಹಿಂಗಿತ್ತು ಅಂದರೆ ಹೆಣ್ಮಕ್ಳು ಆರಾಮಾಗೆ ಮಾಡ್ಬೋದು.
ಅವರೇ ಕರ್ದಿರೋದು ನೋಡ್ರಿ ಇದು.
ರಫೀಕ್ ಏನು ಗೊತ್ತಾ, ಒಳ್ಳೆ ಸರ್ವಿಸ್ ಕೊಡ್ರಿ, ರೈತರಿಗೆ ಅನುಕೂಲ ಆಗಲಿ.
ಏ ಅವರೆಲ್ಲ ಚೆಕ್ ಮಾಡ್ಕೊಂಡು ಹೋಗ್ಲಿ ಸರ್, ಅದಕ್ಕೇನಿದೆ, ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ಲಿ ಅವರು.
ಹಾಂ,
ಹಿಂಗೆ ಬೇಡಪ್ಪ ಹೋಗೋದು.
ಅದಕ್ಕೆ ಹೇಳೋದು ಒಳ್ಳೆ ಸರ್ವಿಸ್ ಕೊಡ್ರಿ, ರೈತರು ನಂಬಬೇಕು. ಓ, ಎತ್ತರ ಗಿತ್ತರ ಎಲ್ಲ ಜೋರಾಗಿದೆ ಕಣ್ರಪ್ಪ, ಇದು ತುಂಬಾ ಎತ್ತರ ಜೋರಿದೆ. ಒಂದಿಷ್ಟು ನೀವು ನೋಡ್ತಾ ಇದ್ದೀರಿ, ಕರು ಹಾಕಿದ್ರೆ ಕೆಲವೊಂದು ಕ್ಯಾಲ್ಸಿಯಂ ಡೌನ್ ಈ ಥರ ಏನೂ ಆಗಿಲ್ಲ, ಹೆವಿ ಇದೆ ಗಾತ್ರ. ಹಲ್ಲು ಎಷ್ಟೇದು ಇದು?
ಆರಲ್ಲಿದೆ ಸರ್.
ಆರಲ್ಲಿಂದು. ಹಳ್ಳಿ ಮನೆ ಹಸು ಸೆಟ್ ಆಗಲಿಕ್ಕೆ ಎಲ್ಲ ಅರ್ಹತೆ ಹೊಂದಿದೆ.
ಏಯ್
ಇವರಿಲ್ಲ ಕ್ರಾಸ್ ಇದೆ ಅಲ್ವಾ, ಹಾಗಾಗಿ ಇರಲಿ ಬಿಡಿ, ಇರಲಿ ಪಾಪ ಕರುನ್ ಬಿಟ್ಟಿರಲ್ಲ ಅದು.
ಕರೋಕ್ ಹಂಗೆ ಮಾಡ್ತೀವಿ ಸರ್ ಅದು.
ಹಗ್ಗ ಬಿಡ್ರಿ, ಕರು ಹತ್ರ ಹೋಗುತ್ತಾ?
ಕರೋದ ಹತ್ರ
ಹಗ್ಗ ಇದು ಕರು ತಾಯಿ ಬಿಟ್ಟಿರಲ್ಲ. ಏನು ರೇಟ್ ಕಟ್ತಾ ಇದ್ದೀರಿ?
ಸರ್ ಇದಕ್ಕೆ ಎಂಬತ್ತೆರಡು ಹೇಳ್ತೀನಿ, ಒಂದು ಎಪ್ಪತ್ತರೊಳಗೆ ಹೊರಗೆ ಬಂದು ಕೊಡ್ತೀನಿ.
ಹಾಂ, ಓಕೆ,
ಅವ್ರು ಎರಡು ಒಪ್ಪತ್ತು ಕರ್ಕೊಂಡು ಹೋಗ್ಲಿ.
ಹಾಂ ಹಾಂ ಸರಿಯಪ್ಪ, ಒಳ್ಳೆ.
ಹಾಂ
ಒಂದು ವೇಳೆ ಇವೆಲ್ಲ ತೋರಿಸಿದ್ದಿರ್ತಕ್ಕಂಥ ಹಸುಗಳು ನಿಮಗೆ ಇಷ್ಟ ಆದಲ್ಲಿ ನೇರವಾಗಿ ಬರಬೇಕು, ನೋಡಬೇಕು, ಕೂತ್ಕೊಳ್ಬೇಕು. ನಿಮ್ಗೆ ಅನುಭವಿಸ್ತಾರೆ ಯಾರ್ಯಾರು ಇದ್ದಾರೆ ಅವ್ರ ಜೊತೆ ಮಾತಾಡಿ ಕರ್ಕೊಂಡು ಬಂದು ಅಣ್ಣ ಹಿಂಗೆ ತೊಗೊಳ್ತಾ ಇದ್ದೀನಿ ಬಾ ಹೋಗೋಣ ಅಂತ ಕರ್ಕೊಂಡು ನೋಡಿ ಎಲ್ಲ ರೀತಿ ಪರಿಶೀಲಿಸ್ಕೊಳ್ಳಿ. ರಿಕ್ವೆಸ್ಟು, ಪರಿಶೀಲಿಸ್ಕೊಂಡ ನಂತರನೇ ಹಸು ಖರೀದಿ ಮಾಡಬೇಕು. ಇದು ಯಾಕೆ ರಿಕ್ವೆಸ್ಟು ಸಲಹೆ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ ಅದು ನಿಮ್ಮ ಒಂದು ವಿವೇಚನೆ ಬಿಟ್ಟಿದ್ದು. ಬನ್ನಿ ನೋಡಿ, ಖರೀದಿ ಮಾಡೋ ಮುನ್ನ ನೋಡಿಕೊಂಡು ರೇಟು ಕೂಡ ಏರಿಳಿತ ಮಾಡಿಕೊಂಡು ಖರೀದಿ ಮಾಡ್ಬೋದು. ಹಸುಗಳು ನಾವು ಮೊಬೈಲಲ್ಲಿ ನೋಡೋಕ್ಕೆ ಎಷ್ಟೇ ಚೆನ್ನಾಗಿ ಕಂಡ್ರು ನೇರವಾಗಿ ಬರಬೇಕು, ಇನ್ನೂ ಚೆನ್ನಾಗಿ ಕಾಣ್ತವೆ ನಿಮ್ಮ ಕಣ್ಣಿಗೆ. ಚೆನ್ನಾಗಿದ್ದರೆ ಹಸು, ಚೆನ್ನಾಗಿಲ್ಲ ಅಂತ ಚೆನ್ನಾಗಿಲ್ಲ, ಅದ್ರ ಪ್ರಶ್ನೆ ಇಲ್ಲ. ಬಟ್ ಹಸು ಬಂದ ನಂತರ ಇಲ್ಲಿ ಚೆನ್ನಾಗಿದ್ದಾವೆ. ಇಲ್ಲಿ ನೋಡಿ ಗಿರ್ ಆಗಿರ್ಬೋದು, ಗಿರ್ ಕ್ರಾಸಲ್ಲಿ ಕಿವಿ ಲೆಂತ್ ಉದ್ದ ಇದೆ, ಎಚ್ ಎಫ್ ಮಿಕ್ಸ್ ಇದೆ, ಹೈಫರ್ಸ್ ಇದ್ದಾವೆ, ಹಿಫರ್ಸು ಪಡ್ಡೆ ಹಲ್ಲು ಮಾಡದೇ ಇರ್ತಕ್ಕಂಥದ್ದು. ಹಾಗಾಗಿ ತುಂಬ ಗಾತ್ರದಲ್ಲಿರ್ತಕ್ಕಂಥ ಹಸುಗಳು ನೇರವಾಗಿ ನೋಡಿದಾಗಲೇ ನಮ್ಗೆ ಗೊತ್ತಾಗೋದು. ಒಳ್ಳೇದಾಗಲಿ. ಯಾರೆಲ್ಲ ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ವೀಡಿಯೋ ನೋಡಬೇಕು ಅಂತ ನಿಮ್ಗೆ ಅನಿಸಿದರೆ, ಯಾರು ಮಾಡ್ಕೊಂಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಪ್ರೋತ್ಸಾಹ ಕೊಡಿ. ಇಷ್ಟೊತ್ತಿಗೆ ನಾನು ವೀಡಿಯೋ ಏನಾದರೂ ಒಂದು ಮೂವತ್ತು ಥರ್ಟಿ ಇದಕ್ಕೆ ಕ್ರಾಸ್ ಆಗಬೇಕಿತ್ತು ಸಬ್ಸ್ಕ್ರೈಬರು, ಯಾಕಂದರೆ ಅದು ತೋರಿಸ್ತಾ ಇದೆ.
ಅವ್ರು ಮೇವು ಗೀವು ಎಲ್ಲ ತಿನ್ನೋದು ಒಯ್ಲಿ, ನೋಡ್ಕೊಂಡು ಒಯ್ಲಿ ಸರ್.
ಹಾಂ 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 ಹಾಂ
ಮೇವು ಗೀವು ತಿನ್ನೋದು ಎಲ್ಲ ಚೆಕ್ ಮಾಡ್ಕೊಂಡು ಹೋಗ್ಲಿ.
ನೋಡ್ಕೊಂಡು ಒಯ್ಲಿ, ಅದು ಕರೆಕ್ಟ್ ರಫೀಕ್, ಒಳ್ಳೆಯದು.
ಹಾಂ ಹೌದಲ್ಲ ಅಂತೀರ, ಪಾಪ ಅವರು ರೊಕ್ಕ ಕೊಟ್ಟಿರ್ತಾರೆ, ಎಲ್ಲ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಹೋಗ್ಲಿ.
ಹ್ಞೂ ಹೌದು, ಹ್ಞೂ ಸಬ್ಸ್ಕ್ರೈಬ್ ಬಗ್ಗೆ ಮಾತಾಡ್ತಾ ಇದೆ. ಸೆವೆಂಟಿ ಪರ್ಸೆಂಟ್ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ ಅಂತ ಶೋ ಆಗ್ತಾ ಇದೆ. ಮೂವತ್ತು ಪರ್ಸೆಂಟ್ ಮಾತ್ರ ನೀವೇನಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿದ್ದಾರೆ. ಹಾಗಾಗಿ ನನ್ನ ಮೇಲೆ ಏನಾದ್ರು ಸಿಟ್ಟಿಗಿಟ್ಟು ಇತ್ತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡಬೇಡಿ, ದಯವಿಟ್ಟು ಕ್ಷಮೆ ಇರಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.